ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ BG plus PAKKA SUDDI local ವಾಹಿನಿ. ನಾನು ವಾಹಿನಿ ಸುದ್ದಿಗಾರ ಸಂಗಮೇಶ್ ಮುಷಿಗೇರಿ. ಈಗ ಬಿಸಿ ಬಿಸಿಯಾದ ಸುದ್ದಿಯೊಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ತಪ್ಪದೆ ಕೊನೆಯವರೆಗೂ ವೀಕ್ಷಿಸಿ, ಬಳಿಕ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಬೆಲ್ ಬಟನ್ ಒತ್ತಿ. ಸುದ್ದಿ ವಿವರ. ಜನಸೇವೆ ಮಾಡಬೇಕು ಎಂಬ ಹಂಬಲ ಹೊಂದಿದವರು ಕಡ್ಡಾಯವಾಗಿ ಪಕ್ಷದಲ್ಲಿ ಸಕ್ರಿಯವಾಗಿ ಸದಸ್ಯತ್ವ ಹೊಂದಬೇಕು ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದ ಬಿಜೆಪಿ ಅಂಜನಾದ್ರಿ ಕಾರ್ಯಾಲಯದಲ್ಲಿ ಶುಕ್ರವಾರ ಬಿಜೆಪಿ ಮಂಡಲ ವತಿಯಿಂದ ಆಯೋಜಿಸಿದ್ದ ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನದ ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸೆಪ್ಟೆಂಬರ್ 2ರಂದು ಪಕ್ಷದಲ್ಲಿ ಹೊಸ ಸದಸ್ಯತ್ವ ಹೊಂದುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಲಿದ್ದಾರೆ. ರಾಜ್ಯದಲ್ಲಿ ತಮ್ಮನ್ನು ಸೇರಿದಂತೆ 4 ಜನ ಸದಸ್ಯತ್ವ ಅಭಿಯಾನದ ಸಂಚಾಲಕರಾಗಿ ಕಾರ್ಯನಿರ್ವಹಿಸಲಿದ್ದೇವೆ. ರಾಷ್ಟ್ರೀಯ ನಾಯಕರ ಸೂಚನೆ ಮೇರೆಗೆ ಸೆಪ್ಟೆಂಬರ್ 2ರಿಂದ ಅಭಿಯಾನ ಆರಂಭವಾಗಲಿದೆ. ಈ ಅಭಿಯಾನದಲ್ಲಿ ನನ್ನನ್ನು ಸೇರಿ ಎಲ್ಲರೂ ಹೊಸ ಸದಸ್ಯತ್ವ ಹೊಂದಬೇಕು. ಕುಷ್ಟಗಿ ತಾಲೂಕು ಕಳೆದ ವರ್ಷ ಅತಿ ಹೆಚ್ಚು ಸದಸ್ಯತ್ವ ಹೊಂದಿರುವ ತಾಲೂಕು ಆಗಿತ್ತು. ಈ ಬಾರಿಯೂ 75,000 ಸದಸ್ಯತ್ವ ಗುರಿ ಹೊಂದಲಾಗಿದೆ. ಎಲ್ಲರೂ ಈ ಅಭಿಯಾನಕ್ಕೆ ಕೈ ಜೋಡಿಸಬೇಕು ಎಂದು ಪಕ್ಷದ ಕಾರ್ಯಕರ್ತರಿಗೆ ದೊಡ್ಡನಗೌಡ ಪಾಟೀಲರು ಕರೆ ನೀಡಿದರು. ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಜನತಾ ಪಕ್ಷವು ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡು ಜಗತ್ತಿನ ಹೆಚ್ಚು ಸದಸ್ಯರನ್ನು ಹೊಂದಿರುವ ಪಕ್ಷ ಎನಿಸಿಕೊಂಡಿದೆ. ಇದನ್ನೇ ಕಾಂಗ್ರೆಸ್ ಪಕ್ಷ ಕಾಪಿ ಮಾಡಿ ಕಳೆದ ಚುನಾವಣೆ ಮುನ್ನ ತಮ್ಮ ಪಕ್ಷದ ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿತ್ತು ಎಂದು ಲೇವಡಿ ಮಾಡಿದ ದೊಡ್ಡನಗೌಡ ಪಾಟೀಲರು, ಅಭಿಯಾನದಲ್ಲಿ ಒಂದು ಬೂತಿನಿಂದ ಕನಿಷ್ಠ 300 ಸದಸ್ಯತ್ವ ನೋಂದಣಿ ಮಾಡಿಸುವವನನ್ನು ಸಕ್ರಿಯ ಕಾರ್ಯಕರ್ತನೆಂದು ಪರಿಗಣಿಸಲಾಗುತ್ತದೆ. ಅವರಿಗೆ ಚುನಾವಣೆಯಲ್ಲಿ ಪಕ್ಷದಿಂದ ಸ್ಪರ್ಧಿಸಲು ಅವಕಾಶ ಸಿಗಲಿದೆ. ಹೀಗಾಗಿ ಪ್ರತಿಯೊಬ್ಬರೂ ಸದಸ್ಯತ್ವ ಅಭಿಯಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದು ಹೇಳಿದರು. ಸದಸ್ಯತ್ವ ನೋಂದಣಿ ಅಭಿಯಾನದ ಜಿಲ್ಲಾ ಸಂಚಾಲಕ ಕೆ ಮಹೇಶ್ ಅವರು ಸದಸ್ಯತ್ವ ನೋಂದಣಿ ಮಾಡುವ ಕುರಿತು ಸವಿವರ ತಿಳಿಸಿಕೊಟ್ಟರು. ಪಕ್ಷದ ಪ್ರಮುಖರಾದ ಫಕೀರಪ್ಪ ಚಳಗೇರ, ಪಕ್ಷದ ಕುಷ್ಟಗಿ ಮಂಡಲ ಅಧ್ಯಕ್ಷ ಮಹಾಂತೇಶ್ ಬಾದಾಮಿ ಹಾಗೂ ನಿಕಟಪೂರ್ವ ಅಧ್ಯಕ್ಷ ಬಸವರಾಜ್ ಹಳ್ಳೂರ್ ಮಾತನಾಡಿದರು. ಇದೇ ವೇಳೆ ತಾಲೂಕು ಸದಸ್ಯತ್ವ ಅಭಿಯಾನದ ಸಂಚಾಲಕರಾದ ಶಿವನಗೌಡ ಪಾಟೀಲ್, ಸಹ ಸಂಚಾಲಕರಾದ ವಿಜಯರಾವ್ ದೇಸಾಯಿ ಕ್ಯಾದಗುಪ್ಪ, ಯಮನೂರಪ್ಪ ಎಮ್ಮಿ ಅವರನ್ನು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಇತರರು ಪಕ್ಷದ ಧ್ವಜ ನೀಡಿ ಅಧಿಕಾರ ಜವಾಬ್ದಾರಿ ನೀಡಿದರು. ಪಕ್ಷದ ಪ್ರಮುಖ ದೇವೇಂದ್ರಪ್ಪ ಬೊಳಟಗಿ ಸೇರಿದಂತೆ ವಿವಿಧ ಮೋರ್ಚಾ ಪ್ರಮುಖರು, ಕಾರ್ಯಕರ್ತರು ಕಾರ್ಯಾಗಾರದಲ್ಲಿ ಉಪಸ್ಥಿತರಿದ್ದರು.
ಬೇರೆ ಬೇರೆ ಚುನಾವಣಾ ಪ್ರತಿನಿಧಿಗಳನ್ನಾಗಿ ಮಾಡೋದಕ್ಕೆ ನಾವು ಆಯ್ಕೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಈಗ ಇನ್ನು ಇಲ್ಲಿವರೆಗೆ ಏನಿತ್ತು, ಪಕ್ಷದ ಬೇರೆ ಬೇರೆ ಸಿಸ್ಟಮಲ್ಲಿ ಬೇರೆ ಇತ್ತು. ಆದರೆ ಇನ್ನು ಮುಂದೆ ಪಕ್ಷದ ಶಿಸ್ತಿನೊಳಗಡೆ ಏನಾಗ್ತದೆ ಅದನ್ನು ಮಾತ್ರ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಈಗಾಗಲೇ ಪಕ್ಷ ಮಾಡಿರೋದ್ರಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಮುಂದೆ ಬೇರೆ ಜನಪ್ರತಿನಿಧಿಗಳಾಗಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಜನಸೇವೆ ಮಾಡ್ಬೇಕಂತಕ್ಕಂಥವ್ರು ಕಡ್ಡಾಯವಾಗಿ ನಾವು ಸಕ್ರಿಯ ಸದಸ್ಯರಾಗಲೇಬೇಕಾಗಿರ್ತಕ್ಕಂಥ ಒಂದು ಅವಕಾಶ ಇದರಲ್ಲಿದೆ. ಹಾಗಾಗಿ ನೀವು ಇದನ್ನು ಸದುಪಯೋಗ ಮಾಡಿಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಈಗಾಗಲೇ 7T ಬಗ್ಗೆ ಹೇಳಿದ್ರು.